ಏನ್ ಗಜ್ಮ ಗಜ್ಮಾ ಗಂಟ ಅದ ತಳಿ ಹವಾ ಆಗ್ಬಿಡ್ತು. ಗಂಟಿ ಒಂದ್ ಇಟ್ಕೊಂಡೆ ಫಿಕ್ಸ್ ಅಡ್ಯಾಡ್ತೀನಿ. ಅದು ಮೊದಲಿನ ಹಿರಿಯರ್ಕ್ ಇದ್ದಿದ್ದಿಲ್ಲ, ನನಗೊಂದ್ ಚಟ ಆಗ್ಬಿಟ್ಟೈತಿ ಇದು ಒಂದ್. ಏನ್ ಗಂಟು ಹೆಂಡತಿ ಲಗ್ನ ಆಗುತ್ತಲೆ ಹೆಂಡ್ತಾರ ಸತ್ರು ನೋಡ. ಊರನವ್ರು ಒಬ್ರನು ಬಿಟ್ಟಿದಲ್ಲ ನಾ ಗಜ್ಮಾ ಮಾಡಾಕ ನೋಡ. ಏನಿದು ಗಂಟೆ ಅವಾಜ್ ಹೋಗ್ಬಿಟ್ಟೆ ಸಣ್ಣ ವಯಸ್ಸಾಗ ಗಂಟಿ ಬಡ್ದ್ ಬಡ್ದು ನೋಡ. ಅವಾಗರ ಗಜ್ಮಾ ಮಾಡಾಕ ಒಂದು ಕಬ್ಬು ಸಹ ಅಲ್ಲಿಲ್ಲ. ಮೊದಲ್ ಕಬ್ಬ್ ಇದ್ದಿಲ್ಲ, ಈಗ ಕಬ್ಬ್ ಆಗ್ಯಾವ ಬಿಡು. ಅವ ಮೆಕ್ಚೋಳದ ಎಲ್ಲಾ ಮೂರ್ ಹೊಕ್ಕಿದು. ಹೊಲ್ದನವ್ರ ಮ್ಯಾಟ್ ತಗೊಂಡ್ ಆಡ್ತಿದ್ರು. ಊರ್ ಬಡ್ಯಾಗ ಹೊಲಾನು ಯಾವ್ದಿಲ್ಲ, ಗಟ್ರ ಏನೂ ಸಾತಿಲ್ಲ ನಮಗ ನೋಡ ಗಜ್ಮಾ ಮಾಡಾಕ. ಈ ವಯಸ್ಸಾಗ ಏನ್ ನೋಡ್ ಮನ್ಯಾಗ ಕೂತ್ ಬಿಟ್ಟೇವ್, ಹೆಂಡ್ತಿ ಒಂದ್ ಸಾತ್ ಹೋಳು. ಏನು ನಮ್ದು ಟೈಮ. ನನ್ ಮಗುಗೂ ಮೊಳಕಾಲ್ ಮಟ್ಟ ವಯಸ್ಸದು ನೋಡ. ಅವನು ಏನ್ ಇದನ್ನು ನೋಡಿಲ್ಲ, ಅವಂಗೂ ಹೆಣ್ ನೋಡಿಲ್ಲ. ಇನ್ನ ಏನ್ ಮಾಡ್ಬೇಕ್ ಮಾರ, ಸಾಕಾಗೈತ್ ನನ್ ಮಗನ್ ಕಾಲಾಗು. ಅವನು ಬರೀ ಗಜ್ಮಾಪ ಗಜ್ಮಾ ಅನ್ಕೋತ ಅಡ್ಯಾಡತೈತಿ ಅದು. ನಾನೇ ಗಜ್ಮಾ ಅದೀನಿ, ಮೊದಲ ಗಜ್ಮಾ ಮುತ್ತೆ ಅದೀನಿ, ನಾ ಅದೀನಿ. ನಮ್ ಹುಡುಗಗೂ ಗಜ್ಮಾ ಭಾಷೆ ಕಲಿಸ್ಬಿಟ್ಟಿನಿ. ಹೆಂಗ್ ಮಾಡುದು ಮಾರ, ಹುಡುಗನ ಲಗ್ನ ಮಾಡ್ಕೊಡ್ಬೇಕು. ಹೆಣ್ಣು ಒಂದು ಯಾಕಡೆ ಸಿಗ್ತಾವಲ್ಲ, ಮೊದಲೇ ನಾವ್ ಗಜ್ಮಾ ಮಂದಿ ಅದೇವಿ. ಏನ್ ಮಾಡ್ಬೇಕ್ ಮಾರ, ಹೊಲ್ ಕಡೆಯವ್ರ ಹೋಯ್ ಬರ್ನ ಮಾರ. ಚಂತನ ಬರೇ ಗಜ್ಮಾದ್ ಮಾತಾಡ್ಕೋತ ಕೂತ್ರ ಆಗಲ್ಲ, ನಾವು ಗಜ್ಮಾ ಮನುಷ್ಯರ ಅಂತೇಳಿ. ಏ ಮರ, ವಯಸ್ಸಾಯ್ತು, ಯಾವ ಗಜ್ಮಾ ಒಂದ್ ಬೇಡಾಕತೈತಿ ಈ ಕಡೆ. ಯಾವ ಪೋರ್ಗಳು ಬರಲ್ಗೆ, ನಮ್ಮ ಹೊಲ್ದಾಗ ಯಾವ ಬರ್ಬೇಕು ಬಿಡು. ಅದೆಲ್ಲ ಯಾವ ಕಡೆ ಚರಿತ್ ಒಂದು ಬರಲ್ಗೆ. ಏನ್ ಮರ ಗಜ್ಮಾ ಮಾಡ್ಬೇಕಂದ್ರ ಏನಿದು ದಗದ. ಏ ಕಲವ, ಈ ಕಡೆ ಈ ಕಲವ ಅಲ್ಲ, ನಮ್ ಬಾಜು ಮನಿ ಸಿದ್ಲಿಂಗನ ಹೆಂಡ್ತಿ. ಏ ಕಲವ, ಓನಿಲ್ಲ, ಈ ಕಡೆ ಯಾಕ್ ಹೊಂಟಿ ಕಲವ?
ಓ. ನನ್ ಗಂಡ ಕುಡ್ದು ಬಂದ್ ಹೊಡ್ಯಾತಾನ ಬಿಡು, ನಾ ಊರಿಗ್ ಹೋಗ್ಬೇಕು.
ಏ ಕಲವ, ಎಲ್ಲಿ ಹೊಡ್ದ ಗಂಡ?
ದಿನ ಬಂದ್ ಹೊಡ್ಯಾತಾನ ಕುಡ್ದು ಬಂದು.
ನಡಿದೆ ಕಲವ, ಎಲ್ಲಿ ಊರ್ ಹೊಂಟಿಯಾ?
ಹಾ.
ಊರ್ಗ್ ಯಾಕೆ ಹೋಗಿ ಕಲವ? ನಾ ಮನ್ಯಾಗ ಇರಾಕ್ ಬಾ, ಒಂದ್ ನಾಲ್ಕ್ ದಿನ ನಿನ್ ಗಂಡ ಬುದ್ಧಿ ಕಳ್ಸಾಕತ್ತಿ.
ನಾ ಹೋಗಕಿನಿ.
ಏ ಅಲ್ಲೇ ಹೋಗಿ ಕಲ, ನಮ್ಮ ಮನಿ ನಿಮ್ಮ ತವ್ರ ಮನಿ ಅನ್ಕೊಂಡಿರು. ಯಾ ಬಾರೇವ, ನಮ್ಮಲ್ಲಿ ಇರಾಕೈತಿ ಒಂದ್ ನಾಲ್ಕ್ ದಿನ.
ವಾಲ್ ಮುತ್ಯ, ನೀ ಮೊದಲೇ ಗಜ್ಮಾ ಮುತ್ಯಾದಿ.
ಗಜ್ಮಾ ಮತ್ತೆ ನಾನ್ ಮಾಡ್ತೇನೆ ಏವ, ಅವ್ರ ಗಜ್ಮಾ ಅದು ಸಣ್ಣವಿದ್ದಾಗ ಮಾಡ್ತಿದ್ದೆ, ಈಗ ಏನ್ ಗಜ್ಮಾ ಅದು ಏನು ಮಾಡಲ್ಲ.
ಏ ಬ್ಯಾಡ ಬ್ಯಾಡ, ನೀ ಸರಿ ಇಲ್ಲ ಮುತ್ಯ, ಗಜ್ಮಾ ಮುತ್ಯಾದಿ ನೀ, ಬ್ಯಾಡ, ನಾವ್ ಹೊಕ್ಕೇವಿ.
ಏನಿಲ್ಲ ಮುದುಕಿ, ಈಗ ನನಗೇನ್ ಗಜ್ಮಾ ಮಾಡಕ್ಕೇನ್ ತಾಕತ್ ಬರ್ತೈತನ? ಅವಾಗೆ ಅದು ತಾಕತ್ತಿದ್ ಹೊತ್ತಿನಾಗೆ ಮೆರೆದಾಡ್ಬಿಟ್ಟಿನ್ ಗಜ್ಮಾದಾಗ.
ನಾ ಊರಿಗ್ ಹೋಗ್ಬೇಕ್ ಬಿಡು ಇನ್ ಹೋಲಿ.
ಏ ಬಾ ಬಾರೇ, ಇಲ್ಲೇ ಮಾಡಿ ಗಜ್ಮಾ ಗಜ್ಮಾ.
ಏ ಇರಾಕತ್ತ ಗಜ್ಮಾ.
ಇರ್ತೀನ ಮುತ್ಯ, ಗಂಟದು ಬಾರಿಸ್ಬಾರ್ದು ನೋಡಿ.
ಬಾರೆ, ಯಾ ಗಂಟೆ ಯಾಕೆ ಬಾರ್ಸಲಿ? ಅವ ಬಾರ್ಸಾಗೆಲ್ಲ ಬಾರಿಸ್ ಬಿಟ್ಬಿಟ್ಟಿನ. ಈಗೆಲ್ಲ ಬಾರ್ಸೋದಿಲ್ಲ. ಅವ ಎಲ್ಲ ಬಾರ್ಸ ಬಾಳ್ ಬಾರಿಸ್ಬಿಟ್ಟಿನ. ನಿನ ಕಬ್ಬಿನ ಹೊಲ ಬೇಕ ಏನ್ ಗೊಂಜಾ ಹೊಲ ಬೇಕ ಕಲವ?
ಯಾಕ ಮುತ್ಯ?
ಏ, ಖುಷಿ ಆಗೈತೆ ನಿನ್ನ ನಮಗ ನಾವ್ ಕಲೋ. ಅದಕ್ಕ ನಿನಗ ಕಬ್ಬಿನ ಹೊಲ ಬೇಕೇನ್ ಮೆಕ್ಕೆಜೋಳ ಹೊಲ ಬೇಕ ನಿನಗ?
ಮುತ್ಯ, ಮೆಕ್ಜೋಳ ಈಗ ಬೆಳಾತದ, ನನ್ ಕಬ್ಬಿನ ಹೊಲಾನೇ ಬೇಕ್, ಬೆಳದ್ ನಿಂತೈತವು.
ಆ, ನಿನಗೂ ಕಬ್ಬಿನ ಹೊಲನೇ ಬೇಕಾ? ಬಾ ಹಂಗಾರ, ಕಬ್ಬು ತೋರಿಸ್ತೀನಿ. ಕಬ್ಬು ತೋರಿಸ್ತೀನಿ ಬಾ.
ಶಿವಪುತ್ರ, ಏನ್ ಹವ ಮಾಡ್ಯಾನೋ ಗಜ್ಮಾದು. ನಮ್ ಸಾಲ್ಯಾಗು ಬರೇ ಗಜಮಾನಿ. ನಮ್ ಸಾಲ್ಯಾಗು ಗಜಮಾನಿ. ಎಲ್ಲಿ ಹೋದ್ರು ಬರೇ ಗಜಮಾನಿ ಅನ್ನಕತ್ತಾರ. ಹೋಗ್ಬಾರು, ಎಲ್ಲಿ ನೋಡಿದ್ರು ಬರೇ ಗಜಮಾನಿ ಅನ್ನಕತ್ತಾರ. ಬಾ ಬಾ. ದೋಸ್ತ್, ನೀ ಮನಿ ಬತ್ ಹೋಗು. ನಾಳೆ ಪಾರಿ ಸಾಲಿಗೆ ನಾಳೆ ಸಾಲಿಗೆ ಬರ್ತೀನ ಗಜಮಾ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಏ ಅಣ್ಣ, ಗಜಮಾನ?
ಯಾ ಗಜ್ಮಾ ತಂದಿಟ್ಟು ನೀನ? ಏನ್ ಗಜ್ಮಾ ಅಂತೀನಿ ತಮ್ಮ? ಗಜ್ಮಾ ಅಂದ್ರೆ ಏನು?
ನಿಂಗ್ ಗೊತ್ತಿಲ್ಲ ಅಣ್ಣ?
ಇಲ್ಲೋ, ಗಜ್ಮಾ ಅಂದ್ರೆ ಏನು? ಅದೇ ಎಲ್ಲರೂ ಅನ್ನಕತ್ ಬಿಟ್ಟಾರಪ್ಪ ಗಜ್ಮಾ ಗಜ್ಮಾ ಅಂತ ಹೇಳಿ.
ಗಜಮಾ ಟ್ರೆಂಡಿಂಗ್ ಅದ ಅಣ್ಣ ಈಗ.
ಟ್ರೆಂಡಿಂಗ್ ಅದ್ ಬಿಡು. ಹಂಗಂದ್ರೆ ಏನಂತ ಗೊತ್ತಿಲ್ಲ ನನಗ.
ನಿನ್ ಲವರ್ ಅದೇ ಅದ ಇಲ್ಲ?
ಏ, ಲವರ್ ಇಲ್ಲೋ.
ಮತ್ ಹೆಂಗಣ್ಣ?
ಅದೇ ಹೆಂಗ್ ಗಜ್ಮಾ ಅಂದ್ರೆ ಏನು? ಲವರ್ಗೆ ಅದಕ್ಕೆ ಏನ್ ಸಂಬಂಧ?
ಅಣ್ಣ, ನಿಂಗ್ ಲವರ್ ಇಲ್ಲ?
ಇಲ್ಲೋ.
ಏ ಅಣ್ಣ, ಸುಮ್ನೆ ಮಾತಾಡ್ಕೋತ ನಿಂತಿನಲ್ಲ ಅಣ್ಣ.
ಸುಮ್ನೆ ಯಾಕೋ? ಲವರ್ ಗಿವರ್ ಇಲ್ಲ ನಮ್ ಕಡೆ, ಕೈ ಕೆಲಸನೇ ಬರೀ. ನಿನಗ ಅದಾವ ಏನ?
ಹ್ಮ್.
ಇದ್ರೆ ಅದಕ್ಕ ಅದಕ್ಕ ಏನ್ ಸಂಬಂಧ?
ಹೋಗೋಣ, ಗಜ್ಮಾ ಗಜ್ ಗಜ್ ಮಾಡಿ ಬಂದ್ಬಿಡಮ.
ಗಜ್ಮಾ?
ಹಾ.
ಅಯ್ಯಪ್ಪ, ಏನ್ ಓ ನೀನ ಇಟ್ ಸಣ್ಣ ವಯಸ್ಸಾಗ ನಡೆಸ್ಬಿಟ್ಟಿಲ್ಲ ಗಜ್ಮಾ ನೀನು ಹಂಗಾದ್ರ.
ಹೌದು ಅಣ್ಣ.
ಹೌದಾ? ಹೌದಂದ್ರೆ ಏನ್ ಹೇಳ್ತಾರೋ ನಿಮ್ಮ ಅಪ್ಪನ ಮುಂದೆ ಹೇಳ್ತೀನಿ ತಡಿ ಹಂಗಾದ್ರ. ಅಲ್ಲ ಮಗನ, ನಿಮ್ಮ ಅಪ್ಪಗ ಹಚ್ಚಂತ ಯಾಕ್ ತಡಿ ಹಂಗಾದ್ರ, ನಿನಗ ಫೋನೇ ಹಚ್ತೀನಿ ಹಂಗಾದ್ರ ಏನ್.
ನಮ್ಮ ಅಪ್ಪ ಫೋನ್ ಹಚ್ತ್ಯಾ ಮಗನ? ನಿಂದು ಗಜಮನೆ ಆದ್ ನೋಡು.
ಅಲ್ಲ ಮಗನ, ನನಗೆ ಗಜ್ಮಾ ಅಂತ್ಯಾ? ನಿಂದ್ರ, ನೀನ್ ಬರ್ದೇ ಬಿಡ್ತೀನಿ.
ಏ ಏ, ಹಿಂಗ್ಯಾಕ್ ಓಡಂಟಿವ ಅಣ್ಣ?
ಇಲ್ಲೋ, ಅಲ್ಲಿ ಒಬ್ಬ ಹುಡುಗ ಗಜ್ಮಾನ್ ಓಡಿ ಹೋಗ್ಬಿಟ್ಟಾನು.
ಆಟ್ ಹುಡುಗನ್ ಕೈಲಿ ಅನ್ಸೋದ ಗಜಮಾತ?
ಇಲ್ಲೋ, ನಾ ಏನ್ ಮಾಡಿದೆ, ಸುಮ್ಮ ಲವರ್ ಅದಾನ ಇಲ್ಲ ಹಂಗ್ ಕೇಳಕತ್ ಬಿಟ್ಟಾನಪ್ಪ.
ಹಾ.
ತಿಂದಾಗ ನಾ ಗಜ್ಮಾ ಅಂದ್ರ ನನ್ಗೆ ಏನು ಗೊತ್ತೇ ಇಲ್ಲ.
ಗೊತ್ತಿಲ್ಲ, ಒಮ್ಮೆ ಕಬ್ನ್ಯಾಗ ಹೋಗಿ ಇಲ್ಲಿ.
ಕಬ್ನ್ಯಾಗ ಹೋಲಿಲ್ ಬಾರೋ, ನನ್ ಹುಡುಗಿಯರೇ ಇಲ್ಲಿ, ಏನ್ ಮಾಡುದು ಹೇಳು.
ಏ, ಅದೊಂದು ಕೆಲಸ ತಪ್ಪೇದ್ ನೋಡ್, ಲಗ್ನಾರ ಮಾಡ್ಕೋ.
ನಿನ್ಗ ಅದಾರ, ನಿನಗೂ ಅದಾರ ಏನ?
ನನಗ ಅದಾರ ನೀನ.
ಹಂಗಾದ್ರ ನೀನು ಗಜ್ಮಾನೆ.
ಹ್ಮ್ ಹಾ ಅಂದಾಗ ಅದಕ್ಕೆ ನನಗೂ ಮಾನ್ಯ ಒಬ್ಬ ಹುಡುಗ ಅಂದಿದ.
ಗಜ್ಮಾ ಉಷೆ ಬಂದ್ಬಿಟ್ನಿ ಹಂಗ ಅನಾನ.
ಹಾ.
ಯಪ್ಪೋ, ನನಗ್ ಯಾರು ಹುಡುಗಿಯರ ಇಲ್ಲ, ಹ್ಯಾಂಗ ಮಾಡುದೀಗ?
ಸುಮ್ಮ ನಿಮ್ಮ ಅಪ್ಪ ಹೇಳಿ ಲಗ್ನ ಆಗ್ಬಿಡು, ಹಿಂದೆ ಹೇಳಿ ಗಜಮ ಎಲ್ಲಾ ಅಕ್ಕ ತಾನೇ.
ಲಗ್ನ ಆಲ್ಯಾ?
ಹಾ.
ನಿನ್ನ ಮಾತಿಗೆ ಇವತ್ ಚಂದಿಕ್ ಮನಿಗ್ ಹೋಗತ್ತೀನಿ.
ಹಾ.
ಲಗ್ನ ಆಗೇ ಬಿಡ್ತೀನಿ ಇವತ್, ಏನ್ ಬೇಕಾದ ಅಲ್ಲಿ.
ನಿಮ್ಮ ಅಪ್ಪ ಹೇಳು, ಹೇಳಿ ಲಗ್ನ ಆಗ್ಬಿಡು ಗಜಮ ಅನ್ನೋದ್ ಗೊತ್ತಾಗ.
ಅಕ್ಕಿನ ಇನ್ನು ತಡ್ಕೊಳದಾಗುದಿಲ್ಲ, ಮತ್ ಸಣ್ಣ ಸಣ್ಣ ಹುಡುಗರಿ ಹಂಗ ಸಾಕತ್ತ ಒಂದ್ ಮ್ಯಾಗ ಮಾಗೇ ಬೇಕಲ್ಲ.
ಹಾ.
ಅಕ್ಕಿನ ಇವತ್ ಆಯ್ತಾಳ, ಎಲ್ಲಿ ಹೊಂಟಿ?
ಎಲ್ಲಿ ಹಿಂಗೆ ಹೊಂಟಿದೆ.
ಆಯ್ತಾಳ ಹೋಗ್, ನಾನು ಏನ ಮದ್ವೆ ಆಗೋ ತಯಾರಿ ಮಾಡ್ಕೊಂಡ್ ಬಾ, ಮದ್ವೆಗೆ ಹೇಳ್ತ ನೋಡಿ ಈಗ ನಿನಗ.
ಹುಡುಗಿ ಹೆಸರು ಏನು?
ಹುಡುಗಿ ಹೆಸರ ಏನ್ ಇಡು, ನಾವ್ ಹುಡುಗಿನೇ ಇಲ್ಲಲ್ಲ ಇನ್ನ.
ಏನಾದ್ರು ನೋಡ್ಬೇಕಲ್ಲ.
ಇನ್ನ ನೋಡ್ಬೇಕು, ನೀ ಈಗ ಹುಡುಗಿ ಹೆಸರು ಕೇಳತ್ತಿಪ್ಪ.
ಇಲ್ಲ ಬಗಾಣಿ ಮತ್ ಹಿಂದ್ ಏನ್ರ ಇಟ್ಟಿದ್ದೆ ಅಂದ್ರ ಹುಡುಗಿ.
ಹಿಂದ್ ಇಟ್ಟಿದ್ದ ಅಂದ್ರ ನಾ ಗಜ್ಮಾ ಅನಸ್ಕೊತ ಅಡ್ಯಾಡ್ತಿದ್ಯಾ.
ಹಾ.
ಈ ಹುಡುಗಿ ಹುಡುಕ್ಯಾಡ್ತೀನಿ ಇವತ್ತು ಹೋಗಿ.
ಹುಡುಗಿ ಏನ್ ನೋಡಿ ಅಣ್ಣ?
ಏ ಹುಡುಗಿ ನೋಡಿಲ್ಲ, ಮದ್ವಿಗೆ ಹೇಳ್ಬಿಟ್ಟಿಲ್ಲ ನಿನಗ ಈಗ.
ಹುಡುಗಿ ನೋಡ್ಲಾರ ಹೆಂಗ್ ನಿನ್ನ ಇಟ್ಟ ಆಸೆ ಇರ್ಬಾರ್ದು.
ಆಸೆ ಇರ್ಬಾರ್ದಂದ್ರ ಹ್ಯಾಂಗ ಮತ್ ಹಿಂಗ ಅನ್ಕೋತ ಅಡ್ಯಾಡಿದ್ರೆ ಹ್ಯಾಂಗ ಮಾಡ್ಲಿ ಹೇಳ.
ತಡ್ಕೋಬೇಕು, ತಡ್ಕೋ ಶಕ್ತಿ ಐತಿಲ್ಲ.
ತಡ್ಕೊಂಡ್ ತಡ್ಕೊಂಡ್ ನೋಡಿ ಇಲ್ಲಿ ಗೆರ್ರ ಕಾಣ್ತಾನ ಒಂದರ.
ಯಾರಿ ಹೋಗೇ ಬಿಟ್ಟಾಳ.
ಗೆರೆ ಹೋಗೇ ಬಿಟ್ಟಾವು. ಏನ್ ಹೇಳತ್ತೀನ ಮತ್ತ ಆ ಹುಡುಗಗ್ ಅದ್ನೇ ಹೇಳಿದ, ಮಳಿ ಒಂದ್ ಬರಾಕತ್ ಬಿಟ್ಟ ದುಮ್ಸ್ಯಾನ.
ಹ್ಞೂ ನೀನ.
ಪಕ್ಕ ಏನ್ ಮಳ್ಯಾಗ ತೋರ್ಸ್ಕೊಂಡಿ ಅನ್ನೋದ್ ನೀನು.
ನಾವ್ ಹಕ್ಕಿನ ಹಂಗಂದ್ರ
ನಿನಗೇನ್ ನಡೀತದಪ್ಪ ಗಜ್ಮಾ, ನಮ್ದ್ ಏನ್ ಕೈ ಕೆಲಸ ನೋಡು.
ನೀ ಲಗ್ನ ಕೇಳೋ ಮತ್ ನಾವು ಬರ್ತೇವಿ.
ಲಗ್ನ ಕೇಳೇ ಬಿಟ್ಟಿನಲ್ಲ ವಿನಯಗರ.
ಆಯ್ತಳ, ಹೇಳು, ಏನ್ ನೋಡಕ್ಕದು ನಮ್ಮನಿ ಹೇಳು.
ಹೆಣ್ ನೋಡಕ್ ಕರ್ಕೊಂಡ್ ಹಕ್ಕಿ ನಾಳೆ ಅಂಜ್ಬೇಡ, ಹೋಗಿ ಮಳಿ ಬರತ್ತದ.
ಹಾ ಆಯ್ತ. ಅಡ್ಸಿ ಮಗಗ್ ಏನು ಏನಾದ್ರು ಏನು ಸಿಗಲ್ಲ, ಬರೇ ಕೈ ಕೆಲ್ಸ ಮಾಡ್ತಾನ.
ಅವ್ನ್ ನೋಡ್ ನಮ್ಮ ಅಪ್ಪ ಇವತ್ತು ಏ ಮದ್ವಿ ನಾಳೆಗೆ ಆಗೇ ಬಿಡುದ. ರಾತ್ರಿ ಬರ್ತಾರ ಕಬ್ನ್ಯಾಗಲ್ಲ ಮನ್ಯಾಗ ಗಜ್ಮಾ ಮಾಡ್ತೀನಿ ನಾ, ಬಿಡುದಿಲ್ಲ. ಈ ಮನಿಗ್ ಹೋಗೋಣ ಮೊದಲ. ದೋಸ್ತ, ಅಲ್ಲೊಂದ್ ಹುಡುಗ ಗಜ್ಮಾ ನೋಡಿ ಹೋತ್ ನನಗ.
ಗಜ್ಮಾನ.
ಹಾ ಅಪ್ಪ, ಏನ್ ಮಾಡತ್ತೀನಿ ಇಲ್ಲಿ ಕಬ್ಬಿನ ಹೊಲ್ದಾಗ?
ಏ ಇಲ್ಲೇನ್ ಮಾಡ್ಲಿ, ಏನೂ ಇಲ್ಲ.
ಗಂಟಿ ಗಜ್ಮಾ ಮುತ್ಯ ನೀನೇನ?
ಏ ನಾನೇ ನೋಡು ಗಂಟಿ ಗಜಮಾ ಮುತ್ತ. ನೋಡ್ ಗಂಟಿನೂ ಐತಿ, ಈಗರ ಕೂಡ್ ಸಿಕ್ನಿಲ್ಲ.
ನಮ್ಮ ಅಪ್ಪ ಮರೇವ, ನಾನ್ ನೋಡಿಲ್ಲ. ನಮ್ಮ ಅವ್ವ ಸತ್ತಾಗ ಇಲ್ಲಿ ಯಾರನ್ನ ತಗೊಂಡ್ ತಿರ್ಗಾಡಕತ್ತಾರ ಈ ವಯಸ್ಸಾಗ.
ಏ ಯಾರು ತಗೊಂತಿರ್ಗ ಅಲ್ಲಿ?
ಮಗ
ಇಲ್ಲ ಇಲ್ಲಿ ಅವ ಹುಡುಗ ನಮ್ಮ ಇದು ನಮ್ ದೋಸ್ತನ ಏನ್ತಿದ್ರಕ್ಕಿ.
ಹೇಳ್ತಿದ್ರೆ ಹ್ಯಾಂಗ ಹೋ ನೀನ ಈ ವಯಸ್ಸಾಗ ನಾನು
ಹೇಳ್ತಿದ್ರ ಗಜ್ಮಾ ಹೊಡ್ಯಾಕ ಯಾಕೆ ಕರ್ಕೊಂಡ್ ಹೋಗ್ಬೇಕ್ ನೀ?
ಏ ತಮ್ಮ, ನಮ್ದು ನಮ್ಮ ಮುತ್ಯಾರ ಕಾಲದಿಂತ್ರ ದಾನ ಮಾಡ್ಕೋತೆ ಬಂದೇವ್ ನಾವು.
ಅಲ್ಲ
ಈಗ ಅಕ್ಕಿ 5 ಎಕರೆ ಕಬ್ಬಿನ ಆಸ್ತಿ ಬಿಟ್ಟೆ.
ನಿನ್ ಮಗ ಏನ್ ಮಾಡ್ಬೇಕು?
ಏ ನನ್ ಮಗು ಹಿಂದ್ ರಗಡೆ ಐತಿ.
ಏನಾಯ್ತ?
ಆಸ್ತಿ ಒಮರೆ.
ಆಸ್ತಿ ಅತ್ತ ಇನ್ ಒಂದ್ ಎಕರೆ ಉಳ್ದ ಗೊಂಜಾಳ ಹೊಲ ಏನ್ ಮಾಡ್ಬೇಕು ನೋಡ.
ಏ
ಅದು ಏನೋ
ಎಕರೆ ಬಂದ್ರ ಗಜಮಾ ಕೊಟ್ಟು ಬಿಡ್ತಾನ.
ಹಿಂಗ್ ಬರ್ದ್ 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 200 ಎಕರೆ ಮಾಡಿರ್ತಾನ.
ಗಜಮಾ ಮುತ್ತೆ ಅಂತೇಳಿ ಅದಕ್ಕಲ್ಲಿ ನಮ್ನಿ ಹೆಸರು ಪಡ್ಕೊಂಡ ನೋಡ್. ದಿನ ಒಬ್ರೊಬ್ರು ಹೊಸದವ್ರನ್ನ ಕರ್ಕೊಂಡ್ ಬರ್ತಾನ, 5-5 ಎಕರೆ ಕೊಡ್ತಾನ. ನಿನ್ ಬಾಳೆ ಸತ್ಯನಾಶಿ.
ಏ ಏನ್ ಮಾತಾಡ್ತೀವ ನೀನ್? ಅದಕ್ಕೇನ ಇಂಥವ್ರ ದೋಸ್ತಿ ಮಾಡ್ಬೇಡ್ತೇನಿ.
ನಮ್ ಕಲ್ಲವಿಕ್ಕಿ ಇಲ್ಲಿ ಮಗ್ಗಲ್ ಮನಿ ಕಲ್ಲವ ಹೊಲದ ಮುಂದ ಅವ ಕುಡ್ದ್ ಕುಡ್ದ್ ಬರ್ತಾನ. ಅವ್ನ ಏನ್ ಕಲ್ಲವಿಕ್ಕಿ
ಯಾವ ನೀನವ?
ಅಲ್ಲಿ ಹೋ ನಿನ್ನ ಮ್ಯಾಗ ಇರ್ತಾನಲ್ಲ ಅವನ್ ಹೆಂಡತಿ ತಗೊಂಡ್ ನೀವ 5 ಎಕರೆ ಹೊಲ ಹತ್ಕೊತ್ ನೀವ
ಅವನ
ಏ ಏನ್ ಹುಚ್ಚಾದಿ ಹ್ಯಾಂಗ್ ತಗೊಂಡಿದ್ದಾರೆ ಕಲ ನೀರ ಹೇಳ ಅವ್ರಿಗೆ.
ಆತಾನ.
ಇಲ್ಲ ಅಲ್ಲ.
ಇಲ್ಲ ಅಲ್ಲ ಅಂದ್ರೆ ಏನ್ ಆಯಿ ನಮ್ಮ ಅಪ್ಪಂದು ನಿಂದೇನೆ ಒಂದ್ ಕೆಲಸ ಕಬಡ್ಯಾಗ
ಹೊಲ ತೋರ್ಸಾತಿದ್ದ ಅವ.
ಇಲ್ಲಿ ಈಟಿಟ್ ಬಂಜಾಳ ಇದನ್ನ ನೋಡ್ಬೇಕಿಲ್ಲ, ಕಬ್ಬಣಾಗ ಯಾಕೆ ಹೋಗ್ಬೇಕು?
ಕಬಡ್ಯಾಗ ಇಟ್ಟು ಗೊಂಜಾಳ ನೋಡ್ಬೇಕು ಹೊಲ ನೀವು.
ಏ ಕಬ್ಬೆ ತೋರ್ಸ ಆಕಿಗೆ ಅಂದ್ರ ಕಬ್ಬ್ ದಾರ್ದಾಗಿತ್ತು, ಒಂದ್ 10-15 ಗದಿಕೆ ಆಗಿತ್ತು ಕಬ್ಬ, ಅದಕ್ ತೋರ್ಸಿದೆ ಆಕಿಗೆ.
ಕಬ್ಬಿನ ಹೊಲ ತೋರ್ಸ.
ಗೊಂಜಾಳ ತೋರ್ಸಿದ್ರ ನಡೀತಿತ್ತಲ್ಲ.
ನೋಡು ನೀನ
ಗೊಂಜಾ ಇಟ್ಟೆ ಐತಿ, ಏನ್ ತೋರ್ಸಿ ಗೊಂಜಾ ಹಾಕಿದಾಗ ಆಕಿಗೆ.
ಮತ್ತೆ ಕಬ್ಬಿನ ಹೊಲ ದೊಡ್ಡ ದೊಡ್ಡ ಪೀಕ್ ಕೊಟ್ಕೋತ ಹೋದ್ರ ನಿನ್ ಮಗ ಏನ್ ಮಾಡ್ಬೇಕು ಹಿಂದ್ಗಡೆ?
ನಾನು ನಾ ಏನ್ ಮಾಡ್ಬೇಕು ಹೇಳ?
ಏ ನನ್ನ ಮಗಗೈತು ಮರ ರಗಡ ಆಸ್ತಿ ಐತಿ.
ಒಂದೇ ಎಕರೆ ಅದ ಅನ್ನಕ್ತಾನವ.
ಅವ್ರ ಅವ್ ಇದ್ದಾಗ ಎಷ್ಟೋ ಮಂದಿಗ್ ದಾನ ಕರ್ಣ ಮಾಡೀನಿ, ನನ್ನ ಮಗಗಿನ ಮಾಡ್ತೇನೆ ನಾ, ರಗಡ ಆಸ್ತಿ ಐತಿ.
ಏನ್ ಹೋಗಿಂತ್ರ ಏನ್ ಮಾಡ್ತಾನ?
ಹೋಗಿಂದ ಏನ್ ಮಾಡೋದಿಲ್ಲ, ಇರುದೇ ಒಂದ್ ಎಕರೆ ಅದ, ಇನ್ನೊಬ್ರು ಯಾರನ್ನೇ ತಂದ್ ಬಂದ್ ಅದಕ್ಕೆ ಬರದ್ ಬಿಡ್ತಾನ ಕುಂದ್ರು.
ಮತ್ ನಾ ಹೆಂಗ್ ಮಾಡ್ಲಿ ಹೇಳಿ ಈಗ? ನೀರೇ ಹೇಳು ನಮ್ಮ ಅಪ್ಪ
ನೀನು ಅವನಗತ್ಲೆ ಹಿಂದ್ಗಡೆ ಗಜ್ಮ ಕಟ್ಕೋತೇನ ಕುಂದ್ರದು.
ಬೇಕಿಲ್ಲ ಹೊಲಾರು
ಅಳದಿರ್ತಾನಲ್ಲ, ಹೊಳ್ಳಿ ಅವ್ರ ಬೆನ್ನ ಹತ್ತದು, ರಮ್ಸದು, ಇಟ್ಕೋದು, ಹೊಳ್ಳಿ ಗಜ್ಮ ಕಟ್ಟೋದು.
ಆಯ್ತಪ್ಪ. ಅದು ಏನ್ರ ಅಲ್ಲಿ ಕಬ್ಬ ಅದು ಕಡ್ಸು, ನೀನ್ ಕಬ್ಬರ ಬಂದ ದೋಸ್ತ.
ಏ ಕಬ್ಬು ಕಡಿಸ್ಬಿಡು, ಗ್ಯಾನ್ ತಂದ್ ಬಿಡ್ನು.
ಕಬ್ಬಿನ ಹೊಲ ನಂದೈತಿ ಅಲ.
ಕಬ್ಬಿನ ಹೊಲ ಇಕ್ಕಿಂದತ್ತ
ಮತ್ ಈಗ ಬರ್ದ್ ಕೊಟ್ಟಾನ.
ನಿಮ್ಮ ಅಪ್ಪ
ಬರ್ದು ಕೊಟ್ಟೆ ಬಿಟ್ಟೆ ಅಪ್ಪ ನೀ.
ಏ ಮತ್ತ ಇಲ್ಲ ಇಲ್ಲ, ನಾವು ನಮ್ಮ ಅಪ್ಪರ ತಲೆದಿಂತ್ರ ದಾನಕರ ಆಸ್ತಿ ಐತಿ, ಮೆಕ್ಜೋಳ ಮಾರಿ ರೊಕ್ಕ ತೊಗೊಳತೀನಿ.
ದಾನಕಾರ ಆಸ್ತಿ ಅಂದ್ರ ಭಯ ಹುಡುಗಿಯರ್ ಮಾಡಿದ್ರಿ ಹಂಗ
ನಿನಗ ನಿನ್ ದಿನ ಲಗ್ನ ಇಲ್ಲ, ಏನು ಇಲ್ಲ, ಇಟ್ಟು ಹೊರಗಿನವ್ರು ಮಾಡ್ಕೋತ ಹೋದ್ರ ಹೆಂಗದು?
ಹೊರಗಿನವ್ರ ಮಾಡ್ಲಿ, ಅದು ಹುಡುಗಿಯರ್ಗೆ ಮಾಡ್ತಾನ. ಆಯಿಗಳಿಗೆ ಹುಡುಗಿಯರ್ಗೆ ಅಂತವ್ರಿಗೆ ಅತ್ತ.
ಏ ಮತ್ತ ಈಗ ಹೆಣ್ಮಕ್ಳಿಗೆ ಮಾಡ್ಬೇಕ.
ಗಂಟೆ ಗಜ್ಮ ಮುತ್ತೆ ಪ್ರಶಸ್ತಿ ಎದಕ್ ಕೊಡೋದಿಲ್ಲ? ಯಾರೇ ಒಬ್ರು ಗಂಡ ಅದು ಕುಡಿದು ಅದು ಹೊಡೆದ್ ಹತ್ಕೊಟ್ಟು ಬಿಟ್ರ ಅಂದ್ರ ಮುತ್ಯನ ಅಂತೇಳಿ ಬಂದ್ ಬಿಡ್ತಾರ. ಹೊಡಿ ಗಂಟೆಗೆ ಗಜಮ ಮುತ್ಯ 5 ಎಕರೆ ಹತ್ತದೆ.
ಏನು ಇವ್ ಗಂಟಿ ಒಂದ್ ವಾರಕ್ಕೊಂದ್ ಕಳ್ಕೊಂಡ್ ಬರ್ತಾನ ನೋಡ್ ಹೋದಂದ್ರ.
ಹಾ, ನೀ ತರುದು ಕೊಡುದು ಅದೊಂದ್ ಎಕರೆ ಅಂದ್ರ ಗಂಟಿಗೆ ಹೋಗ್ಬಿಡ್ತದ ಅದು.
ಹ್ಯಾಂಗ ಹೋಪ್ಪ ನೀ ಹಿಂಗ್ ಮಾಡಿದ್ರ ನಾವ್ ಹ್ಯಾಂಗ್ ಮುಂದ್ ಬಾಳ್ಯಾರ ಹ್ಯಾಂಗ್ ಮಾಡ್ಲಿ ಹೇಳ?
ಏ ಬಾಳೆ ಮಾಡಕತ್ತವ ನಿನಗ ಐತ್ ರಗಡ ಆಸ್ತಿ.
ಮತ್ ನನ್ ಮದ್ವೆ ಹ್ಯಾಂಗ್ ಮಾಡ್ತಾನ?
ಒಂದ್ ಎಕರೆ ಹೊಲ ಆದ್ರ ಗಂಟಿ ತಂದ್ ಮಾರ್ತಿ, ಅದೇ ಗಂಟಿ ವಾದಿ ಮಾರ್ತಾನ, ಲಗ್ನ ಮಾಡ್ತಾನ.
ಏ ನಿನಗ್ ತಿಂಡಿಲಿ ಹ್ಯಾಂಗ್ ನೋಡ್ತೀನ ನಿನಗ, ನೀ ಯಾಕ್ ಚಿಂತೆ ಮಾಡ್ತಿ? ಇನ್ನ ಈ ವಯಸ್ಸಾಗೈತ ನಿನಗೇನ?
ಅವಾರಿ
ವಯಸ್ಸಾಗಿ ನಂದು ನಿಂದ್ ಕಬ್ಬಿನ ಹೊಲ ಅದ್ರ ನಂದ್ ಗೊಂಜಾಳ ಹೊಲದಂಗ ವಯಸ್ಸಾಗ್ಯದ ಈಗ.
ಏ ನಾನ್ ಮುಂದೆ ಅದೇ ಏನ ಗೊಂಜಾ ಸಾನ್ ಐತ್, ಸಣ್ಣ ವಯಸ್ಸೈತ್ ನಿನಗ. ಈಗ ನಾನ್ ನೀನ್
ನೋಡು
ಸಣ್ಣ ವಯಸ್ಸು ಲಗ್ನ ವಯಸ್ಸು
ಅನ್ಕಿದ್ಲೆ ದೊಡ್ಡ ಅವ ಎಟ್ಟು ಉಳ್ತಾ ಇದ್ದಾನ.
ನಾಲ್ಕದಾವ, ನಾಲ್ಕ
ಏನ್ ನಾಕ್ ಮಂದಿ ಲಗ್ನ ಆಗ್ಯಾನ?
ನಾಲ್ಕ್ ಮಕ್ಳ ಅದಾವ ನಿನ್ಗತ್ಲೆ ಮಾಡಿ ಅನವನ ಗಟ್ಟಿ ಗಜ್ಮ.
ನಾ ಅವಾಗೆ ಮಾಡಿ ಲಗ್ನ ಅವಾಗೆ ಮಾಡಿಬಿಟ್ಟಾರ ನಮ್ಮ ಮನ್ಯಾಗ.
ನಾಲ್ಕು ಮಕ್ಳ ಏಟದ ನಿನ್ನ ಒಂದ್ ಗೇರ್ ಕಣ್ಣಾಗ ಅಕ್ಕನ ನಾಕ್ ಮಕ್ಳ ಹೇಳ್ತಿಲ್ಲ.
ಏನ್ ಅದಾನ ಅವಾಗ ಏನ್ ಇರ್ಬೋದ, ಒಂದು ಧೈರ್ಯ ಬಾಳ ಅದ.
ಹಿಂಗದ್ ಹಿಂಗ್ ಧೈರ್ಯ ಈಗ
ಹಿಂಗ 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 ಎಲ್ಲಾ ಕಡೆ ಧೈರ್ಯ ಅದ ಒಂದು.
ಇವಾಗ ಹಿಂಗ್ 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 ಮಾಡ್ತೀನಿ.
ಅಪ್ಪ, ಅದು ಏನ್ರ ಆಗೋಲ್ಯಾಕ? ನನಗಂತ್ರು ಎಲ್ಲಾರು ಗಂಟಿ ಗಜ್ಮಾ ಗಂಟಿ ಗಜ್ಮಾ ಅವ್ನ್ ಮಗ ಅಂತ ಹೇಳಿ ಕರ್ಸಾತಾರ. ನಾಳೆ ನನ್ ಮದ್ವಿ ಮಾಡ್ಬಿಡು.
ಏ, ನಿನ್ ನನ್ ಮಗ ಎಲ್ಲಿ ಹೋಗಲಿ, ನೀ ಏನ್ ನನ್ ಮಗ ಇದೆ, ಬಾ ಕಲ ಹೋಗೋಣ ನಾವು.
ನಾ ನಿನ್ ಮಗ ಅಲ್ಲ.
ಏ ಬಾರು.
ಏ ನಿಂದ್ರೆ.
ಇಟ್ಟು ಮಾರಿ ಹೋಗಿ ಏನ್ ಮಾಡವ ಬಾನಿ.
ಏ ಏ ಮಾರಿದ್ರ ಹಂಗ ನಿನ್ನ ಎಲ್ಲಿರ್ನ?
ಏನ್ ಹೋರಿ ಗಜ್ಮಾ ಮುತ್ಯಾನ ಒಬ್ಬನ ಹುಡ್ಕ್ಯಾಡಕತ್ತಿ, ಅವ್ನ ಮಗ ಆಗ್ಬಿಡಕತ್ ನೀ. ಅವಂದ 100 ಎಕರೆ ಕೊಟ್ಟು ಬಿಡ್ತಾನ.
ಏ ಅಪ್ಪೋ.
ಮುಗ್ದ ಹೋಯ್ತ್ ನಿಂದು.
ಆಯ್ತ ಕಲೋ, ನಿನ್ನ ಹೆಸರು ರೇಟ್ ಕಬ್ಬಿನ ಹೊಲ ಇಟ್ ಹಚ್ಚಿದೆ, ಮತ್ ಗೊಂಜಾಳ ಹೊಲನು ನಿನ್ನ ಹೆಸರ್ಲೆ ಹಚ್ಬಿಡ್ತೀನಿ ಕಲೋ, ಬಾ ಹೋಗೋಣ ನಾವು.
ಆಯ್ತ.
有人。